ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮಗೆ ಬೇಗ ಬೆಳಗಾಗಬೇಕು. ಈ ಕೊರಿಯನ್ ಸ್ಕಿನ್ ಹೇಗಿರುತ್ತೆ ನೋಡಿ, ಅವ್ರು ಏನು ಯೂಸ್ ಮಾಡ್ತಾರೆ ಅಂದರೆ ಅದನ್ನು ಸೀಕ್ರೆಟನ್ನು ನಾನು ಹೇಳ್ತೀನಿ ನೋಡಿ. ಒಂದು ಅಕ್ಕಿನ ನಾವು ಊಟ ಮಾಡೋ ಅಕ್ಕಿನ ನೀವು ಫಸ್ಟ್ ಒಂದು ಸರಿ ಫಸ್ಟಿಗೆ ತೊಳ್ಕೊರಿ, ಧೂಳೆಲ್ಲ ಹೋಗೋವರೆಗೆ. ಎರಡನೇ ಸರಿ ಅದನ್ನು ಅಕ್ಕಿನ ನೆನೆ ಹಾಕಿ ನೀರಲ್ಲಿ ಒಂದು 3 to 3 hours ಅಥವಾ 4 ಅವರ್ಸ್ ಅದು ನೆನೆ ಹಾಕಿರಿ. ಅವಾಗ ಅದು ಒಂಥರ, ಆಮೇಲೆ ಅದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ. ಕಿವುಚ್ಕೊಂಡ ತಕ್ಷಣ ಅದು ಹಾಲು ಥರ ಬರುತ್ತೆ. ಆ ಹಾಲನ್ನು ಒಂದು ಬಾಟ್ಲಲ್ಲಿ ತೆಗೆದಿಟ್ಕೊಂಬಿಡಿ, ಸ್ಪ್ರೇ ಬಾಟ್ಲಲ್ಲಿ ತೆಗೆದಿಟ್ಕೊಂಬಿಡಿ. ಆವಾಗ ನೀವು ಸ್ಪ್ರೇ ಬಾಟ್ಲಲ್ಲಿ ಒಂದು ವಾರಾನ್ಗಟ್ಲೆ ಯೂಸ್ ಮಾಡೋದು, ಫ್ರಿಜ್ಜಲ್ಲಿ ಇಟ್ಬಿಟ್ರೆ. ನಾನು ಸ್ಪ್ರೇ ಬಾಟ್ಲಲ್ಲಿ ತೆಗೆದು ನೀವು ದಿನಾಲು ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ನೀವು ಸುಮ್ಮನೆ ಸ್ಪ್ರೇ ಮಾಡ್ಕೊತಾ ಇರ್ರಿ. ಸ್ಪ್ರೇ ಮಾಡ್ಕೊಂಡು ನೀಟಾಗಿ ಬಿಟ್ಬಿಡಿ. ಒಂದು 1 ಅವರ್ 2 ಅವರ್ ಬಿಟ್ಮೇಲೆ ತಣ್ಣೀರಿಂದ ವಾಶ್ ಮಾಡ್ಕೊತಾ ಇರ್ರಿ. ಇದೇ ಥರ ದಿನಕ್ಕೊಂದು 3-4 ಸರಿ ಮಾಡಕತ್ರ ನೀವು ಒಂದು ತಿಂಗಳದೊಳಗೆ ನಿಮ್ಮ ಸ್ಕಿನ್ ಎಷ್ಟು ಬೆಳ್ಳಗಾಗ್ತದಂತ ನಿಮಗೆ ಗೊತ್ತಾಗಂಗಿಲ್ಲ. ಅಯ್ಯೋ, ಇದೆಷ್ಟು ಬೆಸ್ಟ್ ಇದಂತ ನೀವು ಯಾವುದಾದ್ರು ಕೆಮಿಕಲ್ ಹಾಕ್ಕೊಂಡು ಅದು ರಿಯಾಕ್ಷನ್ ಮಾಡ್ಕೋ ಬದಲು ಇದನ್ನು ನ್ಯಾಚುರಲ್ ಇದು, ಇದನ್ನು ಮಾಡ್ತಾ ಹೋಗಿ ನೀವು ಬೇಕಾದ್ರೆ ಒಂದು ತಿಂಗಳು ಮಾಡಿ ನೋಡಿ, ನಿಮ್ಮ ಸ್ಕಿನ್ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಈ ವಿಷಯದೊಂದಿಗೆ ನಿಮಗೆಲ್ಲರಿಗೂ ಇವತ್ತು ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ನೀವು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ವಿಷಯ ಬೇಕಾಗಿದ್ದರೆ ಕಮೆಂಟ್ಸ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಆಯಿತು, ಮುಗಿಸೋಣ ಇವತ್ತಿಗೆ. ಓಕೆ, ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.